Welcome back to my channel ನನ್ನ ಸ್ನೇಹಿತರೆ. ಇವಳು ನೋಡ್ರಿ, ನಮ್ಮ ಮನೆ ಹೊಸ ಅತಿಥಿ, ಸ್ವೀಟಿ ಅಂತ ಹೆಸರಿಟ್ಟಿದ್ದೀನಿ. ನಿಮ್ಗೆ ಯಾವುದಾದ್ರೂ ಹೆಸರು ಗೊತ್ತಾದರೆ ನಮ್ಮ ಸ್ವೀಟಿಗೆ ಒಂದೊಳ್ಳೆ ಹೆಸರು ಹೇಳಿ. ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾಳೆ. ಈ ಬ್ರೀಡ್ ಬಂದು ಸ್ವೀಟ್ಸು ಬ್ರೀಡು, ನಿಮಗೆ ಗೊತ್ತೇ ಇರುತ್ತೆ. ಎಷ್ಟು ತುಂಟಿ ಅಂದರೆ ತುಂಬ ತುಂಟಿ ಕಣ್ರಿ. ಅವಳಿಗೆ ಇವಾಗ ಹಲ್ಲು ಬರ್ತಾ ಇದೆ. ಹಲ್ಲು ಬರಲಿಕ್ಕೋಸ್ಕರ ತುಂಬ ಇದು ಮಾಡ್ತಾಳೆ, ಕಚ್ತಾಳೆ. ಅದಕ್ಕೋಸ್ಕರ ಅವಳಿಗೊಂದು ಕ್ಯಾಲ್ಶಿಯಂ ಬೋನ್ ಸ್ಟಿಕ್ ಕೊಟ್ಟಿದ್ದೀನಿ, ಅದನ್ನೇ ಕಚ್ಕೊಂಡು ಆಟ ಆಡ್ತಾ ಇರ್ತಾಳೆ. ಕಿತಾಪತಿ ಅಂದರೆ ಕಿತಾಪತಿ ಕಣ್ರಿ, ಐದು ನಿಮಿಷ ಸುಮ್ಮನಿರಲ್ಲ. ನೈಟ್ ಹೊತ್ತಂತೂ ಮಕ್ಳ ಟೈಪೇ, ನಿದ್ದೆ ಮಾಡೋಕ್ಕೆ ಬಿಡೋದೇ ಇಲ್ಲ ಅಂತಾಳೆ. ಡೇ ಟೈಮು ಆಟ ಆಡಬೇಕು, ನೈಟ್ ಟೈಮು ಆಟ ಆಡಬೇಕು. ಇವಳಿಗೆ ದಿನ ನಾನು ಸರಿ ಕೊಡ್ತಾ ಇದ್ದೀನಿ, ಮಕ್ಳಿಗೆ ಕೊಡ್ತಾರಲ್ಲ ಆ್ಯಪಲ್ ಸರಿ, ಅದನ್ನು ಕೊಡ್ತಾ ಇದ್ದೀನಿ. ನೋಡಿ ಹೇಗೆ ಕೈಯೆಲ್ಲ ಕಚ್ತಾ ಇದ್ದಾಳೆ ನೋಡಿ. ಅವಳಿಗೆ ಸ್ಟಿಕ್ ಬೇಡವಂತೆ, ಕ ಬೆರಳು ಬೇಕಂತೆ, ಅದಕ್ಕೆ ಬೆರಳನ್ನೆಲ್ಲ ಕಚ್ತಾಳೆ. ತುಂಬ ತುಂಟಿ ಇವಳು. ಇವಾಗ ತರ್ಟಿ ಏಯ್ಟ್ ಡೇಸ್ ಪಪ್ಪಿ ಇವಳು. ಇವಾಗ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಫ್ರೆಂಡ್ ಮನೇಲಿ ಈಸ್ಕೊಂಡು ಬಂದಿರೋದು. ಸೊ ಇವಳಿಗೆ ನಾನಿವಾಗ ಸ್ವೀಟಿ ಅಂತ ಕರಿತೀನಿ. ಬೇಗ ಎಲ್ಲ ಅರ್ಥ ಮಾಡ್ಕೊತಾಳೆ. ತರ್ಟಿ ಏಯ್ಟ್ ಸೆವೆನ್ ಪಪ್ಪಿ ಆದ್ರೂ ಬೇಗ ಕ್ಯಾಚ್ ಮಾಡ್ಕೊತಾಳೆ, ಏನು ಹೇಳಿದ್ರು ಅರ್ಥ ಮಾಡ್ಕೊತಾಳೆ ಇವಾಗಲಿಂದನೇ. ಹಾಂ, ಮತ್ತು ಬಾ ಅಂದರೆ ಬರ್ತಾಳೆ. ಇವಳಿಗೆ ನೀವೊಂದು ಒಳ್ಳೆ ಒಂದು ಹೆಸರು ಹುಡುಕಿ ಕೊಡಿ. ನಾನು ಸ್ವೀಟಿ ಅಂತ ಇಟ್ಟಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಕಾಮೆಂಟ್ ಮಾಡಿ ಏನು ಹೆಸರಿಡ್ಬೋದು ಅಂತ. ಇವಳು ಯಾರು ಜಾಸ್ತಿ ಒಂದೇ ಹೆಸ್ರನ್ನ ಕಾಮೆಂಟ್ ಮಾಡಿರ್ತಾರೋ ಅದೇ ಹೆಸ್ರನ್ನ ನಾನು ಇವಳಿಗೆ ಇಡ್ತೀನಿ. ಇವಳು ಬಂದು ಫೀಮೇಲ್ ಪಪ್ಪಿ. ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾಳೆ. ತಿಂಡಿ ಎಲ್ಲ ತಿಂದು ಇದು ಮಾಡಿ ಇದು ಮಾಡಿ ಫೋರ್ಟಿ ಫೈವ್ ಡೇಸಿಗೆ ಇವಳಿಗೆ ವ್ಯಾಕ್ಸಿನ್ ಇರುತ್ತೆ, ಫಸ್ಟ್ನೇ ವ್ಯಾಕ್ಸಿನ್ ಇರುತ್ತೆ, ಅದನ್ನು ಸಹ ಹಾಕಿಸ್ಬೇಕು. ನೋಡಿ ಹೇಗೆ ಕೈ ಕಡಿತಾ ಇದ್ದಾಳೆ ನೋಡಿ. ಐದು ನಿಮಿಷ ಸುಮ್ಮನಿರೋದಿಲ್ಲ ಸ್ನೇಹಿತರೆ. ಕಿತಾಪತಿ ತುಂಟಿ ಅಂದರೆ ಮಾತ್ರ ಹೇಳಲಿಕ್ಕಾಗೋದಿಲ್ಲ. ನೋಡಿ ಹೇಗೆ ಕೈಯೆಲ್ಲ ಕಡಿತೆ. ಮುಂಚೆ ನಮ್ಮ ಮನೇಲಿ ಪಗ್ಗ ಪಗ್ಗಿತ್ತು, ಅದು ಸತ್ತೋಯ್ತು. ಇವಾಗ ಅದಕ್ಕೆ ಶೈನಿ ಅಂತ ಹೆಸರಿಟ್ಟಿದ್ದೆ. ಇವಾಗ ಸ್ವಿಡ್ಜು ತಂದಿದ್ದೀವಿ. ಇದಕ್ಕೊಂದು ಒಳ್ಳೆ ಹೆಸರು ಇಟ್ಕೊಡಿ ಸ್ನೇಹಿತರೆ. Thank you.